ಹುಬ್ಬಳ್ಳಿಯಿಂದ ನೀವು ಕಾಶಿ ಅಯೋಧ್ಯೆಗೆ ಹೋಗ್ಬೇಕನ್ಕೊಂಡಿದ್ರೆ ಇಲ್ಲೊಂದು ಟೂರ್ ಪ್ಯಾಕೇಜ್ ಇದೆ. ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್ ಜೊತೆಗೆ ಜೈಪುರ್, ದೆಹಲಿ, ಮಥುರಾ, ವೃಂದಾವನ ಹೀಗೆ ಇನ್ನು ಹಲವಾರು ಪ್ರಮುಖವಾದ ಸ್ಥಳಗಳನ್ನ ನೋಡ್ಕೊಂಡು ಬರ್ಬೋದು. ಈ ಟೂರ್ ಪ್ಯಾಕೇಜ್ ನ ಆರ್ಗನೈಸ್ ಮಾಡ್ತಾ ಇರೋದು ಸುರಕ್ಷಾ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರು. ಇವರು ಹುಬ್ಬಳ್ಳಿಯವರು. ಈ ಟೂರ್ ಪ್ಯಾಕೇಜ್ ಕೂಡ ಹುಬ್ಬಳ್ಳಿಯಿಂದಾನೇ ಇರ್ತದೆ. ಈ ಟೂರ್ ಪ್ಯಾಕೇಜ್ ಅಲ್ಲಿ ನೀವು ರೈಲಲ್ಲಿ ಹೋಗೋದಾದ್ರೆ 13 ದಿನಗಳ ಟೂರ್ ಪ್ಯಾಕೇಜ್ ಇದೆ. ಇನ್ನು ನೀವು ವಿಮಾನದ ಮೂಲಕ ಹೋಗ್ತೀರಾ, ಫ್ಲೈಟ್ ಮೂಲಕ ಹೋಗ್ತೀರಾ ಅಂದ್ರೆ 9 ದಿನಗಳ ಟೂರ್ ಪ್ಯಾಕೇಜ್ ಇದೆ. ಈ ಟೂರ್ ಪ್ಯಾಕೇಜ್ ಅಲ್ಲಿ ಯಾವ್ದೆಲ್ಲ ಪ್ಲೇಸ್ ಗಳಿಗೆ ಭೇಟಿ ನೀಡಬಹುದು ಅನ್ನೋದನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ದೆಹಲಿ, ಜೈಪುರ್, fatehpursikri, Agra, Mathura, Vrindavan, Prayagraj, Varanasi, Sarnath, Ayodhya ಹೀಗೆ ಹಲವಾರು ಪ್ರಮುಖವಾದ ಸ್ಥಳಗಳಿಗೆ ನೀವು ಭೇಟಿ ನೀಡಬಹುದಾಗಿದೆ. ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗೋದಾದ್ರೆ ಅಲ್ಲಿ ನಿಮ್ಗೆ ರೂಮ್ ಗಳನ್ನ ಕೊಡ್ತಾರೆ ನೋಡಿ. ಅದು 3 ಸ್ಟಾರ್ ಹೋಟೆಲ್ ಅಲ್ಲಿ ರೂಮ್ ನ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿಂದ ಅಡುಗೆಯನ್ನು ಕೂಡ ಕರ್ಕೊಂಡು ಹೋಗೋದ್ರಿಂದ ನಿಮಗೆ ಕರ್ನಾಟಕ ಶೈಲಿಯ ಊಟದ ವ್ಯವಸ್ಥೆ, ತಿಂಡಿಯ ವ್ಯವಸ್ಥೆನ ಮಾಡಿರ್ತಾರೆ ಅವರು. ಕನ್ನಡ, ಹಿಂದಿ, ತೆಲುಗು ಮಾತಾಡುವ ಟೂರ್ ಮ್ಯಾನೇಜರ್ ಕೂಡ ನಿಮ್ ಜೊತೆ ಇರ್ತಾರೆ. Luxury AC bus ನಲ್ಲಿ ನಿಮ್ಗೆ ಅಲ್ಲಿರೋ ಪ್ಲೇಸ್ ಗಳಿಗೆ ಕರ್ಕೊಂಡು ಹೋಗ್ತಾರೆ ಅವರು. ಟ್ರೈನ್ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ತಾರೆ ಅಂದ್ರೆ ಟ್ರೈನ್ ಟಿಕೆಟ್ ಕೂಡ ಪ್ಯಾಕೇಜ್ ಎಲ್ಲ ಇನ್ಕ್ಲೂಡ್ ಆಗೇ ಇರ್ತದೆ. ಇನ್ನೆಲ್ಲ ಇನ್ಕ್ಲೂಡ್ ಆಗಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ. ಪ್ಯಾಕೇಜಿಗೆ 25,000 ಇರ್ತದೆ. ಈ tour package August 21, September 13, November 12 ಮತ್ತೆ 22ನೇ ತಾರೀಕಂದು ಈ ಟೂರ್ ಪ್ಯಾಕೇಜ್ ಇದೆ. ಇದರ ಬುಕ್ಕಿಂಗ್ ಎಲ್ಲ ಓಪನ್ ಇದೆ ಈಗ ಸದ್ಯಕ್ಕೆ. ನಿಮ್ಗೆ ಇನ್ನು ಈ ಪ್ಯಾಕೇಜ್ ಬಗ್ಗೆ ಏನೇ ಮಾಹಿತಿ ಬೇಕಂದ್ರೆ ಅಥವಾ ಪ್ಯಾಕೇಜ್ ನ ಬುಕ್ ಮಾಡ್ಬೇಕಂತಿದ್ರೆ ನಾವು ಇಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ನ ಕೊಟ್ಟಿದ್ದೇವೆ. ಇನ್ನು ಅವರ ಅಡ್ರೆಸ್ ಕೂಡ ಕೊಟ್ಟಿದ್ದೇವೆ. ನೀವು ಇಲ್ಲಿಗೂ ಕೂಡ ಭೇಟಿ ನೀಡಬಹುದಾಗಿದೆ. ಅಲ್ಲಿ ಹೋಗಿ ಕೂಡ ನೀವು ಬುಕಿಂಗ್ ಮಾಡಬಹುದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ.